ಲಿಂಗರಾಜ್ ಅಂತ Bengaluru ಇಂದ ಕರೆ ಮಾಡ್ತಿದ್ದಾರೆ. ಲಿಂಗರಾಜ್ ನಮಸ್ತೆ, ತಮ್ಮ ಸಮಸ್ಯೆ ಹೇಳಿ.
ಸರ್, ನಮ್ಮ ಮದುವೆ ಆಗಿ
ಹ್ಮ್.
ಹಾಂ ಹೇಳಿ ಲಿಂಗರಾಜ್.
ಸರ್, ನಮ್ಮ ಮದುವೆ ಆಗಿ ಒಂದು ವರ್ಷದ ಮೇಲೆ ಏಳು ತಿಂಗಳಾಯಿತು.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಏನೂ ಇಲ್ಲ ಸರ್ ಅದಕ್ಕೋಸ್ಕರ.
ಈಗ ಏನಾದರೂ ಪರೀಕ್ಷೆಗಳು ಮಾಡಿಸ್ಕೊಂಡಿದ್ದೀರಾ?
ಇಲ್ಲ ಸರ್.
ಇಬ್ಬರು ಪರೀಕ್ಷೆಗಳು ಮಾಡಿಸ್ಕೊಂಬಿಡಿ. ನಿಮ್ಮ ಶ್ರೀಮತಿಯವರಿಗೆ ಒಂದು ಪೆಲ್ವಿಕ್ ಸ್ಕ್ಯಾನಿಂಗ್, ಕೀಲುಗುಳಿ ಸ್ಕ್ಯಾನಿಂಗ್ ಮಾಡಿಸಿ, ಜೊತೆಗೆ ಒಂದು ಟ್ಯೂಬ್ ಟೆಸ್ಟ್ ಅಂತ ಒಂದು ಎಚ್ ಎಸ್ ಜಿ ಅಂತ, ಎರಡು ಅಂಡನಳಿಕೆಗಳು ಚೆನ್ನಾಗಿದೆಯಾ ಇಲ್ವಾ ಅನ್ನೋದು ಅದೊಂದು ಪರೀಕ್ಷೆ ಮಾಡಿಸಿ.
ಓಕೆ ಸರ್. ಓಕೆ.
ಮೂರನೇದು ವೀರ್ಯ ಅಂಡಾಣು ಉತ್ಪಾದನೆ ಮಾಡ್ತಾ ಇದೆಯಾ ಇಲ್ವಾ ಅನ್ನೋದಕ್ಕೆ ಒಂದು ಓವುಲೇಷನ್ ಸ್ಟಡೀಸ್ ಅಂತ ಒಂದು ಸ್ಕ್ಯಾನಿಂಗ್ ಮಾಡಿಸಿ. ಈ ಮೂರು ಪರೀಕ್ಷೆಗಳಲ್ಲಿ ಅವರು ತೇರ್ಗಡೆ ಆದರೆ ಅವರೆಲ್ಲ ಚೆನ್ನಾಗಿದ್ದಾರೆ ಅಂತ ಅರ್ಥ.
Okay sir. ಹಾಂ.
ಇನ್ನು ಜೊತೆಗೆ ನೀವೊಂದು ಸಾರಿ ವೀರ್ಯ ಪರೀಕ್ಷೆ ಮಾಡಿಸ್ಕೊಂಬಿಡಿ. ನಿಮ್ಮ ವೀರ್ಯಾಣುಗಳೆಲ್ಲ ಸಂಖ್ಯೆ ಮತ್ತು ಚಲನೆ ಎಲ್ಲ ಚೆನ್ನಾಗಿದ್ದರೆ ನೀವು ಚೆನ್ನಾಗಿದ್ದೀರಿ ಅಂತ ಅರ್ಥ.
ಓಕೆ. ಹಾಂ.
ಈ ನಾಲ್ಕು ಪರೀಕ್ಷೆಗಳಲ್ಲಿ ಯಾವುದಾದ್ರೂ ಏನಾದರೂ ತೊಂದರೆ ಕಂಡು ಬಂದರೆ ಅದಕ್ಕೆ ಚಿಕಿತ್ಸೆ ಕೊಡಬೇಕಾಗತ್ತೆ. ಈ ಎಲ್ಲ ಪರೀಕ್ಷೆಗಳು ಸರಿಯಾಗಿ ರಿಪೋರ್ಟ್ ಎಲ್ಲ ನಾರ್ಮಲ್ ಬಂದರೆ ಇನ್ನೂ ಹೆಚ್ಚಿನ ಪರೀಕ್ಷೆಗಳನ್ನ ಆಮೇಲೆ ಮಾಡಬೇಕಾಗತ್ತೆ.
ಓಕೆ.
ಈ ಪ್ರಾರಂಭಿಕವಾಗಿ ಈ ನಾಲ್ಕು ಪರೀಕ್ಷೆಗಳನ್ನ ಮಾಡಿಸಿ.